ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So ಮೊದಲಾಗಿ ವಿಡಿಯೋನ ನೀವು ಲೈಕ್ ಮಾಡ್ಕೊಟ್ರೆ ಹಾಗೂ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸೊ ಬೇಗನೆ ಎಲ್ಲರೂ ಕೂಡ ಇದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಇದೀಗ ಉಚಿತ ಮನೆಗೆ ಅರ್ಜಿಯನ್ನು ಸಲ್ಲಿಸುವಂತಹ ಒಂದು ಅವಕಾಶವೊಂದನ್ನು ನೀಡಿದ್ದಾರೆ. ಅಂಡ್ ತುಂಬಾ ಜನಕ್ಕೆ ಗೊತ್ತಿಲ್ಲ ಸೊ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋದ್ರ ಬಗ್ಗೆ. ಅಂಡ್ ಇದೀಗ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ ಸೊ ಈ ಒಂದು ಯೋಜನೆಯ ಪ್ರಯೋಜನವನ್ನ ಪಡೆದುಕೊಳ್ಬೋದು. ಅಂಡ್ ಇನ್ನು ಈ ಒಂದು ಯೋಜನೆಯ ಪ್ರಯೋಜನ ಬಂದ್ಬಿಟ್ಟು ನಿಮಗೆ ಇಲ್ಲಿ 7.5 ಲಕ್ಷ ರೂಪಾಯಿ ಇಲ್ಲಿ ಸಿಗತ್ತೆ. ಹೌದು, ಉಚಿತ ಮನೆಯನ್ನ ನೀವು ನಿರ್ಮಿಸಲು ನಿಮಗೆ ಇಲ್ಲಿ 7.5 ಲಕ್ಷ ಇದೀಗ ಸರ್ಕಾರವು ನೀಡ್ತಾ ಇದೆ. ಅಂಡ್ ಈ ಒಂದು ಯೋಜನೆಗೆ ನಾವು ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು, ಸೊ ಹೇಗೆ ಅಂತ ಕಂಪ್ಲೀಟ್ ಆಗಿರುವಂತಹ ಒಂದು ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಇಲ್ಲಿ ಕೂಡ ನೀವು ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡಿ ಹಾಗೂ ಚಾನಲ್ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು, ಇದೀಗ ಸರ್ಕಾರದಿಂದ ಈ ಒಂದು ಯೋಜನೆಯೊಂದನ್ನು ತಂದಿದ್ದಾರೆ. ಇನ್ನು ಈ ಒಂದು ಯೋಜನೆಯ ಮೂಲಕ ನಿಮಗೆ ಇಲ್ಲಿ ಉಚಿತವಾಗಿ ಮನೆಯನ್ನ ಕಟ್ಟಿಸುವಂತಹ ಒಂದು ಅವಕಾಶವೊಂದನ್ನು ಸರ್ಕಾರ ನೀಡಿದೆ. ಅಂಡ್ ಇನ್ನು ಈ ಒಂದು ಯೋಜನೆಗೆ ನೀವು ಮೊದಲೇದಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ಅಂಡ್ ಈ ಒಂದು ಯೋಜನೆ ಬಗ್ಗೆ ಮೊದಲೇದಾಗಿ ಹೇಳ್ತೀನಿ ಕೇಳಿ. ಅಂಡ್ ಇನ್ನು ಈ ಒಂದು ಯೋಜನೆ ಬಂದ್ಬಿಟ್ಟು ರಾಜ್ಯ ಸರ್ಕಾರ ಒಂದೇ ಅಲ್ಲ, ಸೊ ಕೇಂದ್ರ ಸರ್ಕಾರವೂ ಕೂಡ ಇದೀಗ ಈ ಒಂದು ಯೋಜನೆಯೊಂದನ್ನ ಇದೀಗ ಬಡವರಿಗೆ ನೀಡ್ತಾ ಇದ್ದಾರೆ. ಅಂಡ್ ಇಲ್ಲಿ ನೀವೇನಾದ್ರೂ ಮನೆಯನ್ನ ನಿರ್ಮಿಸ್ತಾ ಇದ್ದೀರಾ ಅಂತಂದ್ರೆ ಈ ಒಂದು ಯೋಜನೆಗೆ ನೀವು ಇಲ್ಲಿ ಅರ್ಜಿಯನ್ನು ಸಲ್ಲಿಸಿಕೊಂಡು ಈ ಒಂದು ಹಣವನ್ನು ಕೂಡ ಇಲ್ಲಿ ನೀವು ಪಡೆದುಕೊಳ್ಬಹುದು. ಅಂಡ್ ಇದೀಗ ಮನೆಯನ್ನ ಕಟ್ಟಿಸಲು ಸರ್ಕಾರವು ನೀಡುವಂತಹ ಒಂದು ಅನುದಾನದ ಒಂದು ಲೆಕ್ಕಾಚಾರದ ಬಗ್ಗೆ ಇದೀಗ ಹೇಳ್ತೀನಿ ಕೇಳಿ. ಸೊ ಟೋಟಲ್ ಆಗಿ ಇಲ್ಲಿ ನಿಮಗೆ ಮನೆಯನ್ನ ಕಟ್ಟಿಸಲು ಅಂತ ಟೋಟಲ್ ಆಗಿ ಇಲ್ಲಿ ನಿಮಗೆ 7.5 ಲಕ್ಷ ರೂಪಾಯಿಯನ್ನ ಇಲ್ಲಿ ಸರ್ಕಾರವು ನೀಡುತ್ತೆ. ಅಂಡ್ ಇದರಲ್ಲಿ ಬಂದ್ಬಿಟ್ಟು ಇದೀಗ 3.5 ಲಕ್ಷ ರೂಪಾಯಿ ಸೊ ಕೇಂದ್ರ ಸರ್ಕಾರವು ಇದೀಗ ನಿಮಗೆ ಸಹಾಯಧನವಾಗಿ ನೀಡುತ್ತೆ. ಅಂಡ್ ಇನ್ನು ಇದರ ಜೊತೆಗೆ ಇಲ್ಲಿ 3 ಲಕ್ಷ ಇದೀಗ ರಾಜ್ಯ ಸರ್ಕಾರವು ಈ ಒಂದು ಹಣವನ್ನ ಇಲ್ಲಿ ಬರ್ಸತ್ತೆ, ಅಂದ್ರೆ ಸಹಾಯಧನವನ್ನಾಗಿ ನೀಡುತ್ತೆ. ಅಂಡ್ ಇನ್ನು ಉಳಿದಿರುವಂತದ್ದು 1 ಲಕ್ಷ ರೂಪಾಯಿ ಇದೀಗ ಸೊ ಯಾರು ನೀವು ಅರ್ಜಿಯನ್ನು ಸಲ್ಲಿಸಿರ್ತೀರೋ ಅಂದ್ರೆ ಫಲಾನುಭವಿಗಳು ಈ ಒಂದು ಹಣವನ್ನ ಇಲ್ಲಿ ನೀವು ತುಂಬಬೇಕಾಗತ್ತೆ. ಅಂಡ್ ಇನ್ನು ಈ ಒಂದು ಹಣ ಬಂದ್ಬಿಟ್ಟು ಸಬ್ಸಿಡಿ ರೀತಿಯಲ್ಲಿ ಈ ಒಂದು ಹಣವನ್ನ ನೀವು ತುಂಬಬೇಕು. ಸೊ ಕಂತಿನ ಮುಖಾಂತರ ಈ ಒಂದು ಹಣವನ್ನ ನೀವು ತುಂಬುವಂತಹ ಒಂದು ಇರುತ್ತೆ. ಅಂಡ್ ಇನ್ನು ಈ ಒಂದು 1 ಲಕ್ಷ ನೀವು ಹಣವನ್ನ ಏನು ತುಂಬಿರ್ತೀರೋ ಸೊ ಇದು ಬಂದ್ಬಿಟ್ಟು ಬಾಂಡ್ ನ ಮುಖಾಂತರ ಈ ಒಂದು ಹಣ ಬಂದ್ಬಿಟ್ಟು ನಿಮ್ಗೆ ರಿಟರ್ನ್ ಇಲ್ಲಿ ಸಿಗತ್ತೆ. ಸೊ ಟೋಟಲ್ ಆಗಿ ಈ ಒಂದು ಯೋಜನೆಗೆ ಇಲ್ಲಿಯವರೆಗೆ ಎಷ್ಟು ಜನ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಅಂತ ಇದೀಗ ನೋಡ್ತಾ ಹೋದ್ರೆ 52,00,189 ಜನ ಇದೀಗ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅಂಡ್ ಈ ಒಂದು ಯೋಜನೆಯ ಮನೆಯನ್ನು ಕೂಡ ಇದೀಗ ನಿರ್ಮಾಣವನ್ನು ಕೂಡ ಇದೀಗ ಮಾಡಿದ್ದಾರೆ. ಅಂಡ್ ಇದೀಗ ಈ ಒಂದು ಯೋಜನೆಗೆ ಸೊ ಅರ್ಜಿಯನ್ನು ಸಲ್ಲಿಸಲು ಬೇಕಾಗಿರುವಂತಹ ಒಂದೊಂದು ದಾಖಲೆಗಳು ಏನೇನು ಅಂತ ಇದೀಗ ನೋಡ್ತಾ ಹೋದ್ರೆ ಸೊ ನಿಮ್ಮ ಒಂದು ಪಡಿತರ ಚೀಟಿಯು ಕೂಡ ಇಲ್ಲಿ ಬೇಕು. ಅಂಡ್ ಇದರ ಜೊತೆಗೆ ನಿಮ್ಮ ಒಂದು ಜಾತಿ ಪ್ರಮಾಣ ಪತ್ರ ಹಾಗೂ ಆದಾಯ ಪ್ರಮಾಣ ಪತ್ರವೂ ಕೂಡ ಬೇಕಾಗುತ್ತೆ. ಅಂಡ್ ಇಲ್ಲಿ ಆದಾಯ ಬಂದ್ಬಿಟ್ಟು ಒಂದು ಲಿಮಿಟೆಡ್ ಇರುತ್ತೆ. ಸೊ ಇಷ್ಟು ಆದಾಯ ಕಡಿಮೆ ಇದ್ರೆ ಮಾತ್ರ ಈ ಒಂದು ಯೋಜನೆ ನಿಮಗೆ ಇಲ್ಲಿ ಸಿಗುತ್ತೆ. ಅಂಡ್ ಇದರ ಜೊತೆಗೆ ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ ನ ಒಂದು ಪ್ರತಿಯೂ ಕೂಡ ಬೇಕಾಗತ್ತೆ. ಅಂಡ್ ಇಲ್ಲಿ ಮೃತರ ಪ್ರಮಾಣ ಪತ್ರ ಅಂತಂದ್ರೆ ಸೊ ನಿಮ್ಮ ಒಂದು ಹಿರಿಯರು ಯಾರಾದ್ರೂ ಮೃತರ ಆಗಿದ್ರೆ ಸೊ ಅವರ ಒಂದು ಮೃತರ ಪ್ರಮಾಣ ಪತ್ರ ಅಂದ್ರೆ ಡೆತ್ ಸರ್ಟಿಫಿಕೇಟ್ ಕೂಡ ಇಲ್ಲಿ ನಿಮಗೆ ಬೇಕಾಗತ್ತೆ. ಅಂಡ್ ಇದರ ಜೊತೆಗೆ ನೀವೇನ್ ಕಟ್ತಾ ಇದ್ದೀರೋ ಸೊ ಆ ಒಂದು ಜಾಗದ ಒಂದು ಫೋಟೋ ಕೂಡ ಬೇಕಾಗತ್ತೆ. ಅಂಡ್ ಇದರ ಜೊತೆಗೆ ಸೊ ಯಾರು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ತಾ ಇದ್ರೋ ಸೊ ಯಾರ ಹೆಸರಲ್ಲಿ ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸ್ತಾ ಇದ್ರೋ ಸೊ ಅವರ ಒಂದು ಪಾಸ್ಪೋರ್ಟ್ ಸೈಜ್ ಅಳತೆಯ ಒಂದು ಫೋಟೋ ಕೂಡ ಇಲ್ಲಿ ಬೇಕಾಗತ್ತೆ. ಸೊ ಎಲ್ಲ ದಾಖಲೆಗಳು ಇತ್ತು ಅಂತಂದ್ರೆ ಸೊ ಈಸಿಯಾಗಿ ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅಂಡ್ ಇದೀಗ ಈ ಒಂದು ಯೋಜನೆಗೆ ನಾವು ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು ಅಂತ ಇದೀಗ ನೋಡ್ತಾ ಹೋದ್ರೆ ಸೊ ಒಂದು ವೆಬ್ಸೈಟ್ ಇರುತ್ತೆ. ಆ ಒಂದು ವೆಬ್ಸೈಟ್ ನ ಲಿಂಕು ಕೂಡ ನಿಮಗೆ ನನ್ನ ಟೆಲಿಗ್ರಾಮ್ ಚಾನಲ್ ನಿಮಗೆ ಶೇರ್ ಮಾಡಿರ್ತೀನಿ.
ಸೊ ಆ ಒಂದು ಟೆಲಿಗ್ರಾಮ್ ಚಾನಲ್ಗೆ ನೀವು ಕೂಡ ಜಾಯ್ನ್ ಆಗಿ. ಸೊ ಅಲ್ಲಿ ಎಲ್ಲ ಮಾಹಿತಿಗಳು ನಿಮಗೆ ಅಪ್ಡೇಟನ್ನು ಕೊಡ್ತಾ ಹೋಗ್ತೀನಿ. ಆ್ಯಂಡ್ ಯೂಟ್ಯೂಬ್ಗಿಂತ ಮೊದಲೇದಾಗಿ ನಿಮಗೆ ಅಲ್ಲಿ ಟೆಲಿಗ್ರಾಮ್ ಚಾನಲ್ ಅಪ್ಡೇಟ್ ಸಿಗ್ತಾ ಹೋಗುತ್ತೆ. ಸೊ ಮೊದಲೇದಾಗಿ ನನ್ನ ಒಂದು ಟೆಲಿಗ್ರಾಮ್ ಚಾನಲ್ಗೆ ನೀವು ಕೂಡ ಜಾಯ್ನ್ ಆಗಿ. ಆ್ಯಂಡ್ ಆ ಒಂದು ಟೆಲಿಗ್ರಾಮ್ ಚಾನಲ್ನ ಲಿಂಕ್ ಬಂದ್ಬಿಟ್ಟು ಸೊ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಅಬೌಟ್ ಸೆಕ್ಷನಲ್ಲೇ ಇರುತ್ತೆ. ಸೊ ಅಲ್ಲಿ ನಿಮಗೆ ಟೆಲಿಗ್ರಾಮ್ ಚಾನಲ್ ಶೋ ಆಗ್ತಾ ಇರುತ್ತೆ. ಅಬೌಟ್ ಸೆಕ್ಷನ್ ಓಪನ್ ಅನ್ನ ಮಾಡ್ಕೊಳ್ಳಿ. ಸೊ ಅಲ್ಲಿ ನೀವು ಕ್ಲಿಕ್ಕನ್ನು ಮಾಡ್ತಾ ಇದ್ದಂಗೆ ಡೈರೆಕ್ಟಾಗಿ ಟೆಲಿಗ್ರಾಮ್ ಚಾನಲ್ ಓಪನ್ ಆಗುತ್ತೆ. ಸೊ ಅಲ್ಲಿ ನಿಮಗೆ ಮೊದಲೇದಾಗಿ ನೀವು ಅಲ್ಲಿ ಜಾಯ್ನ್ ಆಗಿ ಅಲ್ಲಿ ನಿಮಗೆ ಇದರ ಒಂದು ಲಿಂಕು ಕೂಡ ಸಿಗುತ್ತೆ. ಸೊ ಆ ಒಂದು ಲಿಂಕನ್ನು ಕೂಡ ಅಲ್ಲಿ ನಿಮಗೆ ಶೇರನ್ನು ಮಾಡಿರ್ತೀನಿ. ಸೊ ಆ ಒಂದು ಲಿಂಕ್ ಮೇಲೆ ನಿಮಗೆ ಕ್ಲಿಕ್ಕನ್ನು ಮಾಡ್ತಾ ಇದ್ದಂಗೆ ಪೇಜ್ ಬಂದ್ಬಿಟ್ಟು ನಿಮಗೆ ಇಲ್ಲಿ ಈ ರೀತಿ ನಿಮಗೆ ಶೋ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಇದನ್ನ ನಾವು ಮೊಬೈಲಲ್ಲಿಯೂ ಕೂಡ ನಾವು ಓಪನ್ ಅನ್ನ ಮಾಡ್ಕೊಳ್ಬೋದು. ಸೊ ಇದೀಗ ನಾನು ಸಿಸ್ಟಮ್ನಲ್ಲಿ ಓಪನ್ ಅನ್ನ ಮಾಡ್ಕೊಂಡಿದ್ದೀನಿ. ಸೊ ಇದೀಗ ನೀವು ಮೊಬೈಲ್ನಲ್ಲಿ ಓಪನ್ ಅನ್ನ ಮಾಡ್ತಾ ಇದ್ದೀರಾ ಅಂತಂದ್ರೆ ಸೊ ಲಿಂಕ್ ಮೇಲೆ ಕ್ಲಿಕ್ ಅನ್ನ ಮಾಡ್ತಾ ಇದ್ದಂಗೆ ನಾರ್ಮಲ್ ಆಗಿ ಇದೇ ರೀತಿ ನಿಮಗೆ ಶೋ ಆಗುತ್ತೆ. ಅಂಡ್ ಅಲ್ಲಿ ನಿಮಗೆ ಸೈಡಲ್ಲಿ ನೋಡ್ತಾ ಇರ್ಬೋದು 3 ಡಾಟ್ ಇದೆ. ಸೊ ಅದ್ರ ಮೇಲೆ ಇವಾಗ ನೀವು ಕ್ಲಿಕ್ ಅನ್ನ ಮಾಡ್ಕೊಳ್ಬೇಕು. ಕ್ಲಿಕ್ ಅನ್ನ ಮಾಡ್ತಾ ಇದ್ದಂಗೆ ಜಸ್ಟ್ ನೀವು ಅಲ್ಲಿ ಸ್ಕ್ರೋಲ್ ಮಾಡಿ ಅಲ್ಲಿ ನಿಮಗೆ ಕೆಳಗಡೆ ನೋಡ್ತಾ ಇರ್ಬೋದು ಸೊ ಡೆಸ್ಕ್ಟಾಪ್ ಸೈಟ್ ಅಥವಾ ಡೆಸ್ಕ್ಟಾಪ್ ಮೋಡ್ ಅಂತ ಇದೆ. ಸೊ ಅದ್ರ ಮೇಲೆ ಇವಾಗ ನೀವು ಕ್ಲಿಕ್ ಅನ್ನ ಮಾಡ್ಕೊಳ್ಬೇಕು. ಸೊ ಕ್ಲಿಕ್ ಅನ್ನ ಮಾಡ್ಕೊಂಡಿದ್ದ ನಂತರ ಸೊ ಸಿಸ್ಟಮ್ನಲ್ಲಿ ಅಂದ್ರೆ PC ನಲ್ಲಿ ಯಾವ ರೀತಿ ನಿಮಗೆ ಶೋ ಆಗುತ್ತೋ ಸೊ ಅದೇ ರೀತಿ ನಿಮ್ಮ ಒಂದು ಮೊಬೈಲ್ನಲ್ಲಿಯೂ ಕೂಡ ತುಂಬಾನೇ ಈಸಿಯಾಗಿ ನಿಮಗೆ ಇಲ್ಲಿ ಶೋ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ಪೇಜ್ ಬಂದ್ಬಿಟ್ಟು ಇದೀಗ ಈ ರೀತಿ ನಿಮಗೆ ಓಪನ್ ಆಗಿದೆ. ಸೊ ಅಲ್ಲಿ ನಿಮಗೆ ನೋಡ್ತಾ ಇರ್ಬೋದು ಸೈಡಲ್ಲಿ ನೋಂದಣಿ ಪ್ರಕ್ರಿಯೆ ಅಂತ ಇದೆ. ಸೊ ಅದ್ರ ಮೇಲೆ ಇವಾಗ ನೀವು ಕ್ಲಿಕ್ ಅನ್ನ ಮಾಡ್ಕೊಂಡ್ರಲ್ಲಿ ನಿಮಗೆ ಆನ್ಲೈನ್ ಅರ್ಜಿ ಅಂತ ಇದೆ. ಸೊ ಅಲ್ಲಿ ಕ್ಲಿಕ್ ಅನ್ನ ಮಾಡ್ಕೊಂಡು ಸೊ ನೀವು ಇಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು. ಆ್ಯಂಡ್ ಇದಕ್ಕೆ ಟೈಮ್ ಪೀರಿಯಡ್ ಕೂಡ ಇರುತ್ತೆ. ಆ್ಯಂಡ್ ಬೆಳಗ್ಗೆ 9 ಗಂಟೆಯಿಂದ 5 ಗಂಟೆ ತನಕ ಟೈಮ್ ಪೀರಿಯಡ್ ಇರುತ್ತೆ. ಸೊ ಆ ಒಂದು ಟೈಮ್ ಪೀರಿಯಡ್ನಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಸೊ ಅಲ್ಲಿ ನೀವು ಈಸಿಯಾಗಿ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಯೋಜನೆಯ ಪ್ರಯೋಜನವನ್ನು ಕೂಡ ಇಲ್ಲಿ ನೀವು ಪಡೆದುಕೊಳ್ಬೋದು. ಆ್ಯಂಡ್ ಇನ್ನು ಈ ಒಂದು ಯೋಜನೆಗೆ ತುಂಬಾ ಜನ ಅರ್ಜಿಯನ್ನು ಸಲ್ಲಿಸ್ಬಿಟ್ಟು ಈ ಒಂದು ಯೋಜನೆಯ ಪ್ರಯೋಜನವನ್ನು ತುಂಬಾ ಜನ ಪಡೆದುಕೊಂಡಿದ್ದಾರೆ. ಆ್ಯಂಡ್ ನಿಮಗೂ ಬೇಕು ಅಂತಂದ್ರೆ ಸೊ ತುಂಬಾನೇ ಸಿಂಪಲ್ ಆಗಿ ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಸೊ ಈ ಒಂದು ವಿಡಿಯೋದಲ್ಲಿ ಇದ್ದಂತಹ ಒಂದು ಮಾಹಿತಿ ಇದಾಗಿತ್ತು. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನು ನೀವು ಲೈಕ್ ಮಾಡ್ಕೊಳ್ಳಿ ಹಾಗೂ ಚಾನಲ್ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಜೊತೆಗೆ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗದೆ ಇರ್ಬೋದು, ಸೊ ಬೇರೆಯವರಿಗೆ ಹೆಲ್ಪ್ಫುಲ್ ಆಗುವಂತಹ ಒಂದು ವಿಡಿಯೋ ಇದು. ಸೊ ಅವರಿಗೆ ಈ ಒಂದು ಆದಷ್ಟು ವಿಡಿಯೋನ ನೀವು ಶೇರ್ ಮಾಡಿ. ಆ್ಯಂಡ್ ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.